Hi hello friends, Vikas cine ಸ್ಟುಡಿಯೋಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ವಿಕಾಸ್ ಸಿನಿ ಸ್ಟುಡಿಯೋವನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ನನ್ನು ಒತ್ತಿ ಒಂದು ಲೈಕ್ ಮಾಡೋದಂತೂ ಮರಿಬೇಡಿ. ಬನ್ನಿ, ಈ ದಿವಸ ಶರ್ಮಿಳಾ ಮಾಂಡ್ರೆ ಅವರು ಅಭಿನಯಿಸಿರ್ತಕ್ಕಂಥ ಚಲನಚಿತ್ರಗಳ ಬಗ್ಗೆ ತಿಳಿಯೋಣ. ಮೊದಲನೆಯದಾಗಿ ಈ ಬಂಧನ 2007ರಲ್ಲಿ ತೆರೆಕಂಡು ಸೂಪರ್ ಹಿಟ್ ಆಯಿತು. ಎರಡನೇ ಚಿತ್ರ ಕೃಷ್ಣ 2007ರಲ್ಲಿ ತೆರೆಕಂಡು ಸೂಪರ್ ಹಿಟ್ ಆಯಿತು. ಮೂರನೇ ಚಿತ್ರ ಸಜಿನಿ 2007ರಲ್ಲಿ ತೆರೆಕಂಡು ಹಿಟ್ ಆಯಿತು. ನಾಲ್ಕನೇ ಚಿತ್ರ ನವಗ್ರಹ 2008ರಲ್ಲಿ ತೆರೆಕಂಡು ಹಿಟ್ ಆಯಿತು. ಐದನೇ ಚಿತ್ರ ವೆಂಕಟ ಇನ್ ಸಂಕಟ 2009ರಲ್ಲಿ ತೆರೆಕಂಡು ಹಿಟ್ ಆಯಿತು. ಆರನೇ ಚಿತ್ರ ಶಿವಮಣಿ 2009ರಲ್ಲಿ ತೆರೆಕಂಡು ಫ್ಲಾಪ್ ಆಯಿತು. ಏಳನೇ ಚಿತ್ರ ಕರಿಚಿರತೆ 2010ರಲ್ಲಿ ತೆರೆಕಂಡು ಆವ್ರೇಜ್ ಆಯಿತು. ಎಂಟನೇ ಚಿತ್ರ ಸ್ವಯಂವರ 2010ರಲ್ಲಿ ತೆರೆಕಂಡು ಹಿಟ್ಟಾಯಿತು. ಒಂಬತ್ತನೇ ಚಿತ್ರ ಧನ್ ಧನ ಧನ್ 2011ರಲ್ಲಿ ತೆರೆಕಂಡು ಫ್ಲಾಪ್ ಆಯಿತು. 10ನೇ ಚಿತ್ರ ಟೇಕ್ it easy 2011ರಲ್ಲಿ ತೆರೆಕಂಡು average ಆಯಿತು. 11ನೇ ಚಿತ್ರ ಮಮ್ತಾಜ್ 2015ರಲ್ಲಿ ತೆರೆಕಂಡು ಆ್ಯಾವ್ರೇಜ್ ಆಯಿತು. 12ನೇ ಚಿತ್ರ ಗೋವಾ 2015ರಲ್ಲಿ ತೆರೆಕಂಡು ಹಿಟ್ಟಾಯಿತು. 13ನೇ ಚಿತ್ರ ಗಾಳಿಪಟ 2 2022ರಲ್ಲಿ ತೆರೆಕಂಡು ಸೂಪರ್ ಹಿಟ್ ಆಯಿತು. ನೋಡಿದ್ರಲ್ಲ ಫ್ರೆಂಡ್ಸ್, ಇವೆಲ್ಲ ಶರ್ಮಿಳಾ ಮಾಂಡ್ರೆ ಅವರು ಅಭಿನಯಿಸಿರ್ತಕ್ಕಂಥ ಚಲನಚಿತ್ರಗಳು. ಇವರ ಚಿತ್ರಗಳಲ್ಲಿ ನಿಮಗೆ ತುಂಬ ಇಷ್ಟವಾದ ಚಲನಚಿತ್ರ ಯಾವುದೆಂದು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಧನ್ಯವಾದಗಳು.